ಬೆಂಗಳೂರು ಮೊಗವೀರ ಸಂಘದಿಂದ ಸುವರ್ಣ ಪಥ ಹೆಸರಿನಲ್ಲಿ ಬೃಹತ್ ಮೊಗವೀರ ಸಮಾವೇಶ ನಡೆಯುತ್ತಿದೆ. ಸಮಾವೇಶ ಇಂದು ಕೂಡ ಆಹ್ವಾನ ಮಾಡಿದ್ರು, ನಾನೇ ಉದ್ಘಾಟನೆ ಮಾಡಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿ ನಡೆದ ಬೃಹತ್ ಮೊಗವೀರ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊಗವೀರ ಸಮುದಾಯವನ್ನು ಎಸ್ಟಿಗೆ ಸೇರಿಸುವ ವಿಚಾರವನ್ನು ಕೇಂದ್ರ ಸರ್ಕಾರದ ಮುಂದೆ ಪ್ರಸ್ತಾಪಿಸುವುದಾಗಿ ತಿಳಿಸಿದ್ದಾರೆ. ಯಶ್ಪಾಲ್ ಸುವರ್ಣ ಅವರನ್ನು ಉದ್ದೇಶಿಸಿ ಮುಂದೊಂದು ದಿನ ಮುಖ್ಯಮಂತ್ರಿಯಾಗಬಹುದು ಎಂದು ಹೇಳಿದ್ದಾರೆ.
ಇದೀಗ ಆಗುತ್ತದೆ. ವಿಶೇಷ ಮಂತ್ರದಂಡದ ಸ್ಪರ್ಶ ಮಾನ್ಯ ಮುಖ್ಯಮಂತ್ರಿಗಳಿಂದ ಈ ಬೋಟಿಗೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ವಿಶೇಷ ಮಂತ್ರದಂಡದ ಸ್ಪರ್ಶವಾಗಿದೆ. ಇದೀಗ ಅಂಜಲ್ ಮೀನು ಕೈಯಲ್ಲಿ ತಾಜಾ ತಾಜಾ ಮಾನ್ಯ ಮುಖ್ಯಮಂತ್ರಿಗಳಿಂದ ಎನ್ನುವ ಸ್ಮರಣ ಸಂಚಿಕೆಯನ್ನು ಹೊರತರುತ್ತಿದೆ. ಅದರ ಅನಾವರಣವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡುತ್ತಿರುವುದು ಅತ್ಯಂತ ಖುಷಿಯ ವಿಚಾರ. ಧನ್ಯವಾದಗಳು ಸರ್. ಲೋಹಿತ್ ಕಾಂಚ.
ನಿಮ್ಮೆಲ್ಲರಲ್ಲಿ ಮನವಿ, ಸಿದ್ದರಾಮಯ್ಯ ಸಾಹೇಬರು ದಾವಣಗೆರೆಯಿಂದ 2 ಫಂಕ್ಷನ್ ಮುಗಿಸ್ಕೊಂಡು ಬಂದರು ಇಲ್ಲಿಗೆ. ಸರ್ದಾರ ಬಡವರಿಗೆ ಕೊಟ್ಟಾರ ಅವರು, ಅದಕ್ಕೇನು ಪಕ್ಷ ಭೇದ ಬೇಡ. ಪಕ್ಕದಲ್ಲಿ ಯಶ್ಪಾಲ್ ಸುವರ್ಣ ಇದ್ದಾರಲ್ಲಿ, ಖಂಡಿತ ಸಾಹೇಬರು ಎಲ್ರಿಗೂ ಹಸಿದವರಿಗೂ ಒಂದು ತುತ್ತನ್ನ ಕೊಟ್ಟಾರ. ಇವರು ಸ್ವಲ್ಪ ಗಲಿಬಿಲಿ ಒಳಗಿದ್ರು, ಏ ಬರ್ಬೇಕೋ ಬೇಡೋ, ಈ ಜನ ಸೇರ್ತಾರಿಲ್ಲ, 6, 7, 8 ಸಾವಿರ ಜನ ಇದೆ ಅಂತ ಸಾಹೇಬ್ರಿಗೆ ಹೇಳಿದ್ದೀನಿ ನಾ. ಆ ನಿಟ್ಟಿನಲ್ಲಿ ಪಾಪ ಬಡವರ ಒಂದು ಧ್ವನಿಯವರು ನಮಗೆಲ್ಲ ಮಗುವಿರಿಗಾಯ್ತು, ಬೆಸ್ತರಿಗಾಯ್ತು ನೀರು ಕೊಟ್ಟರು, ಗಂಗಾಮತಸ್ಥರಿಗಾಯ್ತು, ಯಾರಿಗೆ ಧ್ವನಿನೇ ಇಲ್ಲ ನಮಗೆ. ನಾವು ಬರೇ ಸಾಹೇಬ್ರು ನೋಡ್ತಾ ಇರ್ತೀವಿ, ಏನಾಗ್ತದೆ ಇವರಿಗೆ, ಏನು ಸಾಹೇಬ್ರು ಅನುಭವಿಸ್ತಾ ಇದ್ದಾರೆ. ಸಾಹೇಬ್ರಿಗೆ ಒಂದು 2-3 ಸಲ ನಾ ಹೇಳೀನಿ, ಸರ್ ನೀವು ಮಾಡಿದ ಇವತ್ತೇನು ಗ್ಯಾರಂಟಿ ಇದೆ ಅದೇ ನಿಮಗೆ ಶ್ರೀ ರಕ್ಷೆ, ದೇವರ ನಿಮ್ಮ ಹಿಂದೆ.
ಇವತ್ತು ಧರ್ಮಭೂಮಿಯಿಂದ ಕರ್ಮಭೂಮಿಗೆ ಬಂದು ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಬಂದಿರುವ ನಮ್ಮ ಮೊಗವೀರ ಸಮಾಜದ ಎಲ್ಲ ಬಂಧುಗಳು, ನಮ್ಮ ಮೊಗವೀರ ಸಮಾಜದ.